ಸುಮ್ಮನೆ ನೋಡುವವರಿಗೆ ಆ ಅರ್ಚಕರು ಬರ್ತಾರೆ, ದಿವಸ ಪೂಜೆ ಮಾಡ್ತಾರೆ, ಪ್ರಸಾದ ಕೊಡ್ತಾರೆ ಅಂತ ಅನಿಸುತ್ತೆ. ಆದರೆ ಅದಕ್ಕೊಂದು ಕ್ರಮ ಇದೆ. ದೇವರ ಸನ್ನಿಧಿಯಲ್ಲಿ ನಾವು ಏನೇ ಮಾಡಬೇಕಾದರೂ ಅದಕ್ಕೊಂದು ಕ್ರಮ ಇದೆ. ಲೋಕದಲ್ಲಿ ಯಾರಾದರೂ ಒಬ್ಬ ಅಧಿಕಾರಿಗಳು ಬಂದರು ಅಂತಂದರೆ ಆ ಅಧಿಕಾರಿಗಳು ಬಂದಾಗ ಯಾವ ರೀತಿಯಾಗಿ ವ್ಯವಸ್ಥೆ ಮಾಡಬೇಕು, ಅವರನ್ನು ಕೂರಿಸಲಿಕ್ಕೆ ಹೇಗೆ ವ್ಯವಸ್ಥೆ ಮಾಡಬೇಕು, ಅವರನ್ನು ಸ್ವಾಗತ ಮಾಡಲಿಕ್ಕೆ ಹೇಗೆ ವ್ಯವಸ್ಥೆ ಮಾಡಬೇಕು, ಅವರು ಎಷ್ಟೊತ್ತಿರ್ತಾರೆ, ಅದಕ್ಕೇನು ವ್ಯವಸ್ಥೆ ಯಾವ ರೀತಿಯಾಗಿ ಮಾಡಬೇಕು, ಅವ್ರ ಜೊತೆಗಿರುವವರೆಲ್ಲ ಅವ್ರ ಜೊತೆಗೆ ನಾವು ಹೇಗೆ ವರ್ತಿಸಬೇಕು, ಇದೆಲ್ಲವುದಕ್ಕೆ ದೊಡ್ಡ ನಿಯಮಾವಳಿ ಇದೆ. ಅದನ್ನೇ ಪ್ರೋಟೋಕಾಲು ಅಂತ ನಾವು ಲೋಕದಲ್ಲಿ ಹೇಳ್ತೀವಿ. ಒಬ್ಬ ಸಾಮಾನ್ಯ ಅಧಿಕಾರಿ, ಯಾವುದೋ ಒಂದು ಸಂಸ್ಥೆಯ ಅಧಿಕಾರಿ ಬಂದಾಗ ಅಲ್ಲಿ ಇಷ್ಟು ದೊಡ್ಡ ನಿಯಮ ಎಲ್ಲ ಇದೆ, ಅಥವಾ ಯಾರೋ ಒಬ್ಬರು ಮಂತ್ರಿಗಳು ಬಂದಾಗ ಈ ರೀತಿಯಂತಹ ನಿಯಮಗಳೆಲ್ಲ ಇವೆ ಅಂತಿರಬೇಕಾದ್ರೆ ಸಮಸ್ತ ಜಗತ್ತಿಗೂ ತಾಯಿಯಾಗಿರ್ತಕ್ಕಂತಹ ಜಗನ್ಮಾತೆಯ ಒಂದು ಆರಾಧನೆಯನ್ನು ಮಾಡಬೇಕು ಅಂತಂದರೆ ಅದಕ್ಕೆ ಎಷ್ಟು ನಿಯಮಗಳು ಇರುತ್ತೆ, ಎಷ್ಟು ಎಷ್ಟು ದೊಡ್ಡ ಒಂದು ಶಾಸ್ತ್ರವಿದೆ ಅಂತಂದರೆ ಅದನ್ನು ನಾವು ಪ್ರತ್ಯೇಕವಾಗಿ ಹೇಳುವ ಅವಶ್ಯಕತೆಯೇ ಇಲ್ಲ. ಹಾಗಾಗಿ ಅಂತಹ ಒಂದು ನಿಯಮಾವಳಿ, ಆ ರೀತಿಯ ಅಂತಹ ಒಂದು ಶಾಸ್ತ್ರದ ನಿಯಮದಂತೆ, ಆಚಾರದಂತೆ, ಸದಾಚಾರದೊಂದಿಗೆ ಅಮ್ಮನವರ ಆರಾಧನೆಯನ್ನು ನಾವು ಮಾಡಬೇಕು.